ಅದಾರೋ ಅವ್ರವ್ರನ್ನ ಒಂದು ಗ್ರೂಪಿಗೆ ಹಾಕಿದ್ದೀನಿ. ಇಲ್ಲಿ ನೋಡ್ರಿ, ಮೆಟಲಾಕ್ಸಿಲ್, ರಿಡೋಮಿಲ್ ಮತ್ತು ರಿಡೋಮಿಲ್ ಗೋಲ್ಡಲ್ಲಿ ಮೆಟಲಾಕ್ಸಿಲ್ ಎಮ್ ಅಂತ ಬರ್ತದೆ. ಇವು ಎರಡೂ ಕೂಡ ಅಸೈಲ್ ಅನಿಲಿನ್ ಗ್ರೂಪು. ಇವು ಎರಡರಲ್ಲಿ ಯಾವುದನ್ನು ಉಪಯೋಗ ಮಾಡಿದ್ರು ಕೂಡ ಮತ್ತೆ ಅದೇ ಇವೆರಡರ ಯಾವುದು ರಿಡೋಮಿಲ್ ಅರ ಹೊಡೀರಿ, ರಿಡೋಮಿಲ್ ಗೋಲ್ಡ್ ಅರ ಹೊಡೀರಿ, ಮತ್ತೆ ರಿಪೀಟ್ ಅದನ್ನೇ ಮಾಡಿದರೆ ನಿಮಗೆ ರಿಸಲ್ಟ್ ಬರಂಗಿಲ್ಲ. ಇಲ್ಲೊಂದು ಇನ್ಫಾರ್ಮೇಷನ್ ಐತೆ ನೋಡ್ರಿ, ಇದನ್ನ ಅರ್ಥ ಮಾಡ್ಕೊಳ್ರಿ. It is a high risk fungicide. High risk fungicide ಅಂದರೆ ಒಂದು ಸೀಸನ್ನಲ್ಲಿ ಒಂದೇ ಸತಿ ಉಪಯೋಗ ಮಾಡಬೇಕು. ನೀವೆರಡು ಎರಡಕ್ಕಿಂತ ಹೆಚ್ಚಿನ ಬಾರಿ ಉಪಯೋಗ ಮಾಡಿದರೆ ಆ ಔಷಧಿ ತನ್ನ ಎಫಿಕೆಸಿನ ಕಳ್ಕೊಳ್ತತೆ. ಯಾಕಂದರೆ ರೋಗಾಣು ರೆಸಿಸ್ಟೆನ್ಸ್ ಡೆವಲಪ್ ಆಗುತ್ತೆ. ಅಂದರೆ ಹೈ ರಿಸ್ಕ್ ಫಂಗಿಸೈಡ್ಸ್ ಅಂತ ಯಾವ ಲಿಸ್ಟ್ ಮಾಡಿದ್ವಿ ನಾವು ಇಲ್ಲಿ, ಅವುಗಳನ್ನು ಒಂದು ಸೀಸನ್ನಲ್ಲಿ ಒಂದೇ ಸತಿ. ಎಫ್ ಆರ್ ಎ ಸಿ ಅಂತಂದು ಏನು ಹೇಳಿದ್ನಲ್ಲ, ಆ committee, international committee, it works on fungicide resistance action committee. ಯಾಕಂದರೆ ಒಂದು ಔಷಧಿ ಮಾರ್ಕೆಟಿಗೆ ಬರ್ಬೇಕಾದ್ರೆ ಒಂದು ಹದಿನೈದು ವರ್ಷದ ಸಂಶೋಧನೆಯ ನಂತರ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಆದ ನಂತರ ಮಾರ್ಕೆಟಿಗೆ ಬರುತ್ತೆ. ಅದು ಬಂದದ್ದು ಮೂರೇ ವರ್ಷಕ್ಕೆ ನಾವು ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಹೊಡೆದು ಅದನ್ನು ನಿಷ್ಕ್ರಿಯಗೊಳಿಸಿ ಕೈ ಬಿಟ್ಬಿಟ್ರೆ ಮತ್ತೊಂದು ಔಷಧಿ ಬರೋಕ್ಕೆ ನಾವು ಹದಿನೈದು ವರ್ಷ ಕಾಯಬೇಕು. ಅಲ್ಲಿ ತನಕ ನಮ್ಮ ಬೆಳೆಗಳನ್ನು ರಕ್ಷಣೆ ಮಾಡಲಿಕ್ಕೆ ಇದ್ದಂಥ ಅವಕಾಶ ನಾವೇ ಕೈಯಾರ ಹಾಳು ಮಾಡ್ಕೊಂಡಂಗಾಗುತ್ತೆ ಅಂತಂದೇಳಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಆರ್ಗನೈಸೇಷನ್ ಮಾಡಿ ಅವರು ಈ ಥರ ಈ ಇನ್ಫಾರ್ಮೇಷನ್ನೆಲ್ಲ ಪೂಲ್ ಮಾಡಿ ಕೊಡ್ತಾರೆ. ಹೈ ರಿಸ್ಕ್ ಅಂದರೆ ರಿಡೋಮಿಲ್ಲು ರಿಡೋಮಿಲ್ ಗೋಲ್ಡನ್ನು ಪದೇ ಪದೇ ಉಪಯೋಗ ಮಾಡಂಗಿಲ್ಲ.
ಒನ್ ಟೈಮ್ ಮಾಡ್ಬೋದು.
ಓನ್ಲಿ ಒನ್ ಟೈಮ್, ಒಂದು ಸೀಸನ್ಗೆ, ಒಂದು ಬೆಳೆ ಅವಧಿಯಲ್ಲಿ. ನೆಕ್ಸ್ಟ್ ಇಲ್ಲಿ ಬರ್ರಿ, ಇದು ಎರಡನೇ ಗ್ರೂಪು. ಈ ಹೆಸರುಗಳು ಇವನ್ನೆಲ್ಲ ಭಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಅಣ್ಣ ತಮ್ಮಗಳನ್ನ ಅಷ್ಟೇ ಜ್ಞಾಪಕ ಇಟ್ಕೊಂಬಿಡ್ರಿ ನೀವು. ಒಂದು ಬೆನೋಮಿಲ್ಲು, ಬಾವಿಸ್ಟಿನ್ನು, ರೋಕೋ, ಥಯೋಫ್ರೆಂಟ್ ಮಿಥೈಲ್, ಇವು ಮೂರು ಅಣ್ಣ ತಮ್ಮಗಳೇ. ಇದ್ರಾಗ ಯಾರೋ ಒಬ್ಬರನ್ನ ಯೂಸ್ ಮಾಡಿದ್ರು ಅದೇ ಥರ ಇನ್ನೊಂದು ಔಷಧಿ ಉಪಯೋಗ ಮಾಡಿದ್ರು ಅದು ಒಂದಕ್ಕೆ ಏನಾರ ವರ್ಕ್ ಆದರೆ ಇನ್ನೊಂದು ವರ್ಕ್ ಆಗುತ್ತೆ. ಒಂದು ವರ್ಕ್ ಆಗಿಲ್ಲ ಅಂತಂದರೆ ಸಪೋಸ್ ನೀವು ಬಾವಿಸ್ಟಿನ್ ಹೊಡೆದಿರಿ, ಕಂಟ್ರೋಲ್ ಆಗಿಲ್ಲ ಅಂದರೆ ಮತ್ತೆ ಇವೆರಡನ್ನೂ ಹೊಡೆಯೋದ್ರಾಗ ಅರ್ಥ ಇಲ್ಲ, ಅದಕ್ಕೂ ಕಂಟ್ರೋಲ್ ಆಗೋದಿಲ್ಲ ಅದು. ಯಾಕಂದರೆ ಇವು ಮೂರೂ ಒಂದೇ ಥರ ಕೆಲಸ ಮಾಡ್ತವೆ. ಬಟ್ ಇವು ಮೂರೂ ಹೈ ರಿಸ್ಕ್ ಫಂಗಿಸೈಡ್. ಒಂದೇ ಸತಿ ಬಾವಿಸ್ಟಿನ್ನು, ಒಂದೇ ಸತಿ ರೋಕೋ, ಒಂದೇ ಸತಿ ಬೆನೋಮಿಲ್, ಪದೇ ಪದೇ ಉಪಯೋಗ ಮಾಡಂಗೇ ಇಲ್ಲ. ನೆಕ್ಸ್ಟ್ ಗ್ರೂಪು ಬೆನ್ಸೈಯೂರನ್ ಇಲ್ಲ, ಲಿಯೋಪಿಕೊಲೈಡ್ ಅಂತಂದೇಳಿ ಪ್ರೊಫೈಲರ್ ಅಂತ ಒಂದು ಬರುತ್ತೆ ಗೊತ್ತಾ? ಹಾಂ, ಪ್ರೊಫೈಲರ್ ಮಾಲಿಕ್ಯೂಲಲ್ಲಿ ಫಾಸಟೈಲ್ ಅಲ್ಯೂಮಿನಿಯಮು, ಫ್ಲಿಯೋಪಿಕೊಲೈಡ್. ಫ್ಲಿಯೋಪಿಕೊಲೈಡ್ ಇಂಡಿಯಾದಲ್ಲಿ ಸಪ್ರೇಟಾಗಿ ಸಿಗೋದಿಲ್ಲ, ಅದು ಪ್ರೊಫೈಲರಲ್ಲಿ ಮಾತ್ರ ಇದೆ. ಇದ್ರ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ, ಅದರ ಅರ್ಥ ನೀವು ಪದೇ ಪದೇ ಉಪಯೋಗ ಮಾಡಿದ್ರು ತೊಂದರೆ ಇಲ್ಲ, ರೆಸಿಸ್ಟೆನ್ಸ್ ಇನ್ನೂ ರಿಪೋರ್ಟ್ ಆಗಿಲ್ಲ.
Next carboxin, fluxapyroxide, Merivon. Carboxin ಏನಪ್ಪ ಅಂದ್ರೆ ವೈಟಾವ್ಯಾಕ್ಸ್ ಪವರ್. ಇವುಗಳು ಮೀಡಿಯಂ ರಿಸ್ಕ್. ಮೀಡಿಯಂ ರಿಸ್ಕ್ ಅಂದ್ರೆ ಏನಾಗ್ತತೆ, two to three times in a season, ಒಂದು ಬೆಳೆ ಅವಧಿಯಲ್ಲಿ ಎರಡರಿಂದ ಮೂರು ಬಾರಿ ಉಪಯೋಗಿಸ್ಬೋದು. Not more than three, ಮೂರು ಸತಿಗಿಂತ ಹೆಚ್ಚಿಗೆ ಉಪಯೋಗ ಮಾಡಂಗಿಲ್ಲ. ಇವೆರಡು ಒಂದೇ ಗ್ರೂಪ್ ನಾವು. ಇಲ್ಲಿದೆ ನೋಡ್ರಿ ದೊಡ್ಡ fish, big fish. All strobilurins are high risk molecules. But ಈ ಔಷಧಿಗಳು ಸ್ಟ್ರೋಬಿಲಿನ್ಸ್ ಅಂದ್ರೆ ಅಜಾಕ್ಸಿಸ್ಟ್ರೋಬಿನ್ ಅಂದ್ರೆ ಅಮಿಸ್ಟಾರು, ಫೆಮಾಕ್ಸಿಡೋನ್ ಅಂದ್ರೆ ಸೆಕ್ಟಿನ್ನು, ಫೆನಾಮಿಡೋನ್ ಸೆಕ್ಟಿನ್ನು, ಫೆಮಾಕ್ಸಿಡೋನು, ಟ್ರೆಸಾಕ್ಸಿನ್ ಮೀಥೈಲ್ ಎರ್ಕಾನು, ಪಿಕಾಕ್ಸಿಸ್ಟ್ರೋಬಿನ್ನು ಕಾಮಿಫಾರ್ಟ ಬರ್ತೈತಿ, ಪೈರಾಕ್ಲಾಸ್ಟ್ರೋಬಿನ್ನು, ಟ್ರೈಫ್ಲಾಕ್ಸಿಸ್ಟ್ರೋಬಿನ್ ನೇಟಿವು, ಆಮೇಲೆ ಇದು ಯಾವುದು ಬಿ ಎಸ್ ಎಫ್ ಕ್ಯಾಬ್ರಿಯೋಟಾಪ್ ಪೈರಾಕ್ಲಾಸ್ಟ್ರೋಬಿನ್. ಇವು ಎಲ್ಲವೂ ಒಂದೇ ಸತಿ, ಎಲ್ಲವೂ ಅಲ್ಲ, ಇದೊಂದು ಸತಿ ಇದೊಂದು ಸತಿ ಇದೊಂದು ಸತಿ ಅಲ್ಲ, ಇವಿಷ್ಟರಲ್ಲಿ ಯಾವ್ದಾದ್ರು ಒಂದು ಒಂದು ಸರದಿ.
ಎಲ್ಲ ಕಂಟಿನ್ಯೂಸ್ ಮಾಡೋದು.
ಹಾ, ಬಟ್ ಈ ಔಷಧಿಗಳದ್ದು ಒಂದು ಒಳ್ಳೆ ಗುಣ ಇದೆ. ಏನಪ್ಪಾ ಅಂದ್ರೆ ಪಿ ಎಚ್ ಐ ಕಡಿಮೆ ಅದಾವ ಇವು. ಪಿ ಎಚ್ ಐ ಕಡಿಮೆ ಅದಾವು, ಫೈವ್ ಡೇಸು ಟೆನ್ ಡೇಸ್ ಅದಾವು, ರೆಸಿಡ್ಯೂ ಇಲ್ಲ. ರೆಸಿಡ್ಯೂ ಇಲ್ಲದ ಸಲುವಾಗಿ ಇವನ್ನ ನಾರ್ಮಲ್ ಕೋರ್ಸಲ್ಲಿ ಯೂಸೇ ಮಾಡಬೇಡ್ರಿ, ರಿಸರ್ವ್ ಇಟ್ಕೊಳ್ರಿ. ಕೊನೆ ಟೈಮ್ನಾಗ ಏನಾರು ಬೆಂಕಿ ಬಿದ್ದಾಗ ಹಾಕಕ್ ಬರ್ತೈತಿ ಇವನ್ನ, ಯಾಕಂದ್ರೆ ರೆಸಿಡ್ಯೂ ಪ್ರಾಬ್ಲಮ್ ಇಲ್ಲ ಇವಕ್ಕ. ಇವನ್ನ ಮೊದಲೇ ಮೊದಲೇ ಸಿಕ್ ಸಿಕ್ಕಾಗೆಲ್ಲ ಅಮಿಸ್ಟಾರ್ ಟಾಪು ನೇಟಿವು ಆಮೇಲೆ ಎಲ್ಲವನ್ನು ಹೊಡೆದು ಸಾಕು ಮಾಡಿ ಕೈ ಬಿಡಂಗಿಲ್ಲ, ಲಾಸ್ಟಿಗೆ ಉಳಿಸ್ಕೋಬೇಕು.
ಫೈರ್ ಇಂಜಿನ್.
ಯಾಕಂದ್ರೆ ಇದ್ರದ್ದು ಒಳ್ಳೆ ಗುಣ ಏನಪ್ಪಾ ಅಂದ್ರೆ ರೆಸಿಡ್ಯೂ ಇಲ್ಲ, ಪಿ ಎಚ್ ಐ ಇಲ್ಲ. ಕೆಟ್ಟ ಗುಣ ಏನಪ್ಪಾ ಅಂದ್ರೆ ಪದೇ ಪದೇ ಉಪಯೋಗಿಸಂಗಿಲ್ಲ. ಡಿನೋ ಕ್ಯಾಪ್, ಈಗ ಡಿನೋ ಕ್ಯಾಪ್ ಬದಲಿಗೆ ಮೆಪ್ಟೈಲ್ ಡಿನೋ ಕ್ಯಾಪ್, ಕ್ಯಾರಥೇನ್ ಗೋಲ್ಡ್ ಅಂತ ಬರ್ತದೆ. ಕ್ಯಾರಥೇನ್ ಗೋಲ್ಡ್ ಎಕ್ಸಲೆಂಟ್ ಕೆಮಿಕಲ್, ದಾಳಿಂಬೆಯಲ್ಲಿ ಏನಂತ ಸಮಸ್ಯೆ ಇಲ್ಲ. ಪೌಡ್ರ್ ಮಿಲ್ಡ್ಯೂಗೆ ಗ್ಲೋಬಲಿ ಬೆಸ್ಟ್ ಕೆಮಿಕಲ್, ಇದುವರೆಗೂ ಅದಕ್ಕೆ ರೆಸಿಸ್ಟೆನ್ಸ್ ಡೆವಲಪ್ ಆಗಿಲ್ಲ. ಮೊದಲು ಸ್ಕಾರ್ಚಿಂಗ್ ಇತ್ತು, ಇಶ್ಯೂ ಇತ್ತು ಡಿನೋ ಕ್ಯಾಪ್ ಇದ್ದಾಗ, ಕ್ಯಾರಥೇನ್ ಅಂತ ಸೇಲ್ ಆಗ್ತಿತ್ತು. ಈ ಕ್ಯಾರಥೇನ್ ಗೋಲ್ಡ್ ಅಂತ ಬಂದೈತೆ, ಮೆಪ್ಟೈಲ್ ಡಿನೋ cap, there is no issue of scorching, scorching problem ಇಲ್ಲ.
ಪಪ್ಪಾಯಿ ಮತ್ತು ಪಪ್ಪಾಯಿ ಮತ್ತು ಗ್ರೇಪ್ಸ್.
ಪಪ್ಪಾಯ, ಗ್ರೇಪ್ಸು, ಕುಕ್ಕರ್ ಬಿಟ್ಸು ಎಲ್ಲ ಕ್ರಾಪ್ಗಳಲ್ಲಿ ಯೂಸ್ ಮಾಡ್ಬೋದು. ಮೊದಲು ರಿಸ್ಟ್ರಿಕ್ಷನ್ ಇತ್ತು, ಇದಾಗ್ತಿತ್ತು, ಪ್ರಾಬ್ಲಮ್ ಇತ್ತು.
ಎಲ್ಲ.
ಆಮೇಲೆ ಅಮಿಟೋಕ್ರೈಡಿನ್, ಸ್ಯಾಂಪ್ರೋ, ಡೈಮಿಥೋಮಾರ್ಫ್, ಅಮಿಟೋಕ್ರೈಡಿನ್. ಡೈಮಿಥೋಮಾರ್ಫ್ ಅಂದ್ರೆ ಅಕ್ರೋಬ್ಯಾಟ್ ಔಷಧಿ, ಸ್ಯಾಂಪ್ರೋ ದ್ರಾಕ್ಷಿಯಲ್ಲಿ ಹೆಚ್ಚಾಗಿ ಯೂಸ್ ಆಗುತ್ತೆ. ನಿಮ್ಗೆ ಇದರಲ್ಲಿ ಏನಂತ ಇಲ್ಲ. ಫೈಟಾಪ್ತರ, ಫೈಟಾಪ್ತರ ಫ್ರೂಟ್ ರಾಟ್ ಬಂದ್ರೆ ಅವಾಗ ಇದ್ರದ್ದು ಆಪ್ಷನ್ ಬರ್ತೈತೆ. ಇದು medium to high risk molecule.
November December.
ಹಾಂ, ಇದು ನಿಮ್ಗೆ ಯಾವ ನಿಮ್ಗೆ ರೆಗ್ಯುಲರ್ ಯೂಸ್ ಆಗಲ್ಲ. ಹಾಂ, ಇಲ್ಲಿ ಅದ ನೋಡ್ರಿ, ಸ್ಟ್ರೋಬಿಲಿನ್ ಬಿಟ್ರೆ ಎಲ್ಲ ಝೋಲ್ಗಳು. ಇಲ್ಲಿ ಏನೈತಿ ಮೀಡಿಯಂ ರಿಸ್ಕ್, ಎಷ್ಟು ಸತಿ ಉಪಯೋಗಿಸ್ಬೋದು?
Two three two to three. ಮೊದಲೇ ಹೈ ರಿಸ್ಕ್ ಒಂದೇ, ನೋ ಲೋ ರಿಸ್ಕ್ ಇದ್ದವನು ಮಾತ್ರ ಮೋರ್ ದ್ಯಾನ್ ತ್ರೀ ಟೈಮ್ಸ್. ಇದು ಟೂ ಟು ತ್ರೀ ಟೈಮ್ಸ್. ಯಾವ್ಯಾವ ಎಲ್ಲ ಅಣ್ಣತಮ್ಮಗಳು ಸ್ಕೋರು, ಆಮೇಲೆ ಫ್ಲೂಸಿಲಜೋಲ್ ನ್ಯೂ ಸ್ಟಾರ್ ಅಂತ ಬರ್ತತ್ತು, ಕಾಂಟಾಫು, ಸಿಸ್ತೇನು, ಬೆಲೆಟಾನು, ಆಮೇಲೆ ಟೆಬುಕೊನಜೋಲ್ ನೇಟಿವ್ದಲ್ಲಿ ಬರ್ತದಲ್ಲ ಅದು ಪಾಲಿಕ್ಯೂರು, ಪ್ರೊಪಿಕೊನಜೋಲ್ ಟಿಲ್ಟು, ಇದು ಫೆನ್ಕೊನಜೋಲ್ ಸೈಕ್ಯೂರಾನ್ ಅಂತ ಬರ್ತದೆ. ಅವೆಲ್ಲ ಎಲ್ಲ ಮಾಲಿಕ್ಯೂಲ್ ಇನ್ಕ್ಲೂಡಿಂಗ್ ಸಿಸ್ತೇನ್, ಸಿಸ್ತೇನ್ ಮೈಕ್ಲೋಬ್ಯುಟನಿಲ್ ಏನು ಬರ್ತತೆ ಅದು ಕೂಡ ಸೇರ್ಬಿಟ್ಟು ಇವೆಲ್ಲ ಅಣ್ಣತಮ್ಮಗಳು. ಇವೆಲ್ಲದನ್ನು ಯಾವ್ದಾರು ಉಪಯೋಗ ಮಾಡ್ರಿ ಟೂ ಟು ತ್ರೀ ಟೈಮ್ಸ್. ಇದನ್ನ ಪ್ರೆಸೆಂಟೇಷನ್ ಕೊಡ್ತೀನಿ, ಶೇರ್ ಮಾಡ್ತೀನಿ, ತಗೊಳ್ರಿ, ಫಾಲೋ ಮಾಡ್ರಿ, ಪ್ರಿಪೇರ್ ಆಗ್ರಿ. ಎಕ್ಸ್ಪೋರ್ಟಿಗೆ ಮೊದಲನೇ ಸ್ಟೆಪ್ ಇದು. ಇನ್ನ ನೆಕ್ಸ್ಟ್, ಯಾಕಂದ್ರೆ ಕೆಮಿಕಲ್ ಲೆವೆಲ್ನಾಗ ಹೋಗ್ಬೇಕು ನೀವು, ರೆಸಿಡ್ಯೂ ಬರಬಾರ್ದಂದ್ರೆ ಕೆಮಿಕಲ್ ಲೆವೆಲ್ಗೆ ಹೋಗ್ಬೇಕು. ಹ್ಮ್ ಇಲ್ಲಿ ಮ್ಯಾಂಡಿಪ್ರೊಪಮೈಡ್ ರೇವಸ್ ಅಂತಂದೇಳಿ ಸ್ವಲ್ಪ ರೇವಸ್, ಅದು ಅಕ್ರೋಬ್ಯಾಟು ಇಪ್ರೋವಾಲಿ ಕಾರ್ಬು ಎಲ್ಲಿ ಬರ್ತತೆ, ಮೆಲೋಡಿ ಡಿಯೋದಲ್ಲಿ ಬರ್ತತೆ, ಇಪ್ರೋವಾಲಿ ಕಾರ್ಬು ಪ್ರೊಪಿನೆಪು. ಈ ಔಷಧಿಗಳು ಲೋ ಟು ಮೀಡಿಯಂ ರಿಸ್ಕ್, ಅಂದರೆ ಮೋರ್ ದ್ಯಾನ್ ತ್ರೀ ಟೈಮ್ಸ್ ಕೂಡ ನೀವು ಉಪಯೋಗ ಮಾಡ್ಬೋದು. ಟ್ರೈಸೈಕ್ಲಜೋಲು ಮರ್ಜರು ಬೀಮು ಮರ್ಜರಲ್ಲಿ ಬರ್ತತೆ, ಇದು ಕೂಡ ಉಪಯೋಗ ಮಾಡ್ಬೋದು ಪದೇ ಪದೇ. ಹಂಗಾಗಿ ನಾನು ಅವಾಗಲೇ ಹೇಳ್ದಂಗೆ ಏನು ಹೇಳಿದೆ, ಫಸ್ಟ್ ಸ್ಟೇಜ್ ಬಿಟ್ಟರೆ ಕಾಂಬಿ ಪ್ರಾಡಕ್ಟ್ಗೆ ಹೋಗ್ಬೇಕು ನಾವು. ಮೋಡ್ ಆಫ್ ಆಕ್ಷನ್ ಮೇಲೆ ಹೇಳಿದ್ನಲ್ಲ ಚಾರ್ಟಲ್ಲಿ, ಕಾಂಬಿ ಪ್ರಾಡಕ್ಟ್ಗೆ ಹೋಗ್ಬೇಕು. ಒಂದು ಸಿಸ್ಟಮಿಕ್ ಒಂದು ಕಾಂಟ್ಯಾಕ್ಟ್ ಇರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಸಾಮಾನ್ಯವಾಗಿ ನಾನು ಯಾವಾರ ಈ ಲೀವ್ ಸ್ಪಾಟ್, ಆಂಥ್ರಾಕ್ನೋಸು, ಸರ್ಕಸ್ಪೋರ ಇವು ಯಾವಾರ ಬಂದಾಗ ಮರ್ಜರನ್ನು ರೆಕಮೆಂಡ್ ಮಾಡ್ತೀನಿ. ಯಾಕಂದರೆ ಇದರಲ್ಲಿರ್ತಕ್ಕಂಥ tricyclazole relatively safe molecule, low risk molecule, repeated ಆಗಿ ಯೂಸ್ ಮಾಡ್ಬೋದು. ಜೊತೆಗೆ ಎಂ ಫಾರ್ಟಿ ಫೈವ್ ಇದೆ, it is well known chemical, good efficacy. ಈ combination. Next combination captan plus hexaconazole, ತಾಕತ್ತು ಅಂತಂದು ಏನು ಬರ್ತದಲ್ಲ ಅವು ಬಿಟ್ಟರೆ ಮರ್ಜರು ತಾಕತ್ತು ಅವತಾರ ಅಂತ ಒಂದು ಬರ್ತತೆ. ಹಾಂ, ಇವುಗಳನ್ನು ಸಾಮಾನ್ಯವಾಗಿ ರೆಕಮೆಂಡ್ ಮಾಡ್ತೀವಿ. ಹಾಂ, ಈ ಇಲ್ಲಿದೆ ನೋಡ್ರಿ, ಇದು ನಮ್ಮ ಮೇಜರ್ ಗ್ರೂಪ್. ಈ ಪುಣ್ಯಕ್ಕೆ ಇವೆಲ್ಲ low risk molecule, all contact fungicides which can be used more than three times. ಒಂದು ಸೀಸನ್ನಲ್ಲಿ ಮೂರು ಸತಿಗಿಂತ ಹೆಚ್ಚಿಗೆ ಉಪಯೋಗ ಮಾಡ್ಬೋದು. ಇವುಗಳು ಇದುವರೆಗೂ ನಲವತ್ತು ವರ್ಷ, ಮೂವತ್ತು ವರ್ಷ, ಐವತ್ತು ವರ್ಷ, ಎಂ ಫಾರ್ಟಿ ಫೈವ್ ಎಲ್ಲ ಸ್ಟಾರ್ಟ್ ಆಗಿ ಐವತ್ತು ವರ್ಷ ಆಯ್ತು, ಸ್ಟಿಲ್ ಎಫೆಕ್ಟಿವ್. Because ನಾನು ಬೆಳಗ್ಗೆ ಕಾರಲ್ಲಿ ಬರ್ತಾ ಹೇಳ್ತಿದ್ದೆ, ಅಂದರೆ mode of multi site of action ಅನ್ನೋದಕ್ಕೆ ಒಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ, ಇದು ಅರ್ಥ ಮಾಡ್ಕೊಳ್ಳಿ.
ಮೋಡ್ ಆಫ್ ಆ್ಯಕ್ಷನ್ ಅಂತಂದು ಇದು ಪದೇ ಪದೇ ಹೇಳ್ತೇನೆ ನಾನು. ಅರ್ಥ ಅಂದರೆ ಆ ಔಷಧಿ ರೋಗಾಣುವಿನ ಮೇಲೆ ಯಾವ ಥರ ಕೆಲಸ ಮಾಡಿ ಸಾಯಿಸುತ್ತೆ. ಕುತ್ತಿಗೆ ಹೆಚ್ಚಿಗೆ ಸಾಯಿಸುತ್ತೋ, ಕಿವಿ ಹೆಚ್ಚಿಗೆ ಸಾಯಿಸುತ್ತೋ, ಕಣ್ಣು ಚುಚ್ಚಿ ಸಾಯಿಸುತ್ತೋ, ಮೂಗು ಮುಚ್ಚಿ ಸಾಯಿಸುತ್ತೋ, ಇವು ಬೇರೆ ಬೇರೆ ವಿಧ ಸಾಯಿಸ್ಲಿಕ್ಕೆ, ಹೌದಾ? ಈ ಔಷಧಿ ಏನು ಥರ ಕೆಲಸ ಮಾಡ್ತೀವಿ? ಈಗ ಒಂದು ಔಷಧಿ ಯಾವುದೋ ಇತ್ತು, ತಲೆಗೆ ಒಡೆದು ಒಡೆದು ಸಾಯಿಸ್ತಾ ಇತ್ತು ಅಂತ ತಿಳಿದ್ರು. ಆ ರೋಗಾಣು ಒಂದಿನ ನೋಡ್ತತೆ, ಸಾಯ್ತತೆ. ಎರಡನೇ ದಿನ ನಾವು ಅದೇ ಔಷಧಿ ಉಪಯೋಗ ಮಾಡಿದರೆ ಅವತ್ತು ಸಾಯ್ತತೆ. ಮೂರನೇ ಸತಿ ಹೆಲ್ಮೆಟ್ ಹಾಕೊಂಡು ಬರ್ತತೆ. ಆವಾಗ ಇದು ಎಫೆಕ್ಟಿವ್ ಆಗಲ್ಲ. ಅದಕ್ಕೆ ಏನು ಮಾಡಬೇಕು, ಒಂದ್ಸತಿ ತಲೆಗೊಡಿ ಔಷಧಿ ಉಪಯೋಗ ಮಾಡಿದ್ರೆ ನೆಕ್ಸ್ಟ್ ಟೈಮು ಇಲ್ಲೆಲ್ಲಿಗೋ ಹೊಡಿಯೋದನ್ನ ಉಪಯೋಗಿಸ್ಬೇಕು. ಇನ್ನು ಅಂದರೆ ರೋಗಾಣುವಿಗೆ ನಾವು ಏನು ಉಪಯೋಗ ಮಾಡ್ತಿದೀವಿ ಅನ್ನೋದು ಗೆಸ್ ಮಾಡೋಕೆ ಆಗಬಾರ್ದು. ಅಂದರೆ ಮಾತ್ರ ನಾವು ಅದ್ರ ಮೇಲೆ ಗೆಲ್ಬೋದೇ ಹೊರತು ನಾವು ಏನು ಮಾಡಿದೀವಿ ಅಂತ ಗೊತ್ತಾರೆ ಅದನ್ನು ರೆಡಿ ಆಗ್ತತೆ, ಅದು ಬದುಕಬೇಕು. ಅದಕ್ಕೆ ಯಾವುದಕ್ಕೂ ಸಾಯ್ಬೇಕಂತ ಇಷ್ಟ ಇರೋದಿಲ್ಲ. ಹಾಗಾಗಿ ಇವುಗಳು ಏನಪ್ಪಾ ಅಂದರೆ ಬೇರೆ ಎಲ್ಲ ಔಷಧಿಗಳು ಇಲ್ಲಿ ತನಕ ನೋಡಿದ್ವಲ್ಲ, ಅದು ಟಾರ್ಗೆಟ್ ಸೈಟ್ ಏನಿತ್ತಲ್ಲ, ಕೆಮಿಕಲ್ ಅದು ಎಮ್ ಒ ಎ ಅಂತ mode of action, chemicals with multi site activity ಅಂತ ಐತಿ. ಉಳಿದವಕ್ಕೆಲ್ಲ ನೋಡ್ರಿ cell wall biosynthesis, melanin synthesis specific ಆಗಿ ಇಂಥದೇ ಪದ್ಧತಿಯಲ್ಲಿ ಅವು ಸಾಯಿಸ್ತವೆ ಅಂತ ಅದಾವೆ. ಬಟ್ ಇದಕ್ಕೆ ಮಾತ್ರ ಮಲ್ಟಿ ಸೈಟ್ ಅಂದರೆ ಇದು ಒಂದೇ ಸತಿ ಮೂರ್ನಾಲ್ಕು ಥರ ಕೆಲಸ ಮಾಡಿ ಸಾಯಿಸ್ತತೆ.
ಎಲ್ಲಿ ಬೇಕಾದ್ರು.
ಮೂಗುನು ಮುಚ್ಚುತ್ತೆ, ಕಿವಿನೂ ಮುಚ್ಚುತ್ತೆ, ತಲೆಗೂ ಹೊಡಿತೈತೆ. ಅಟ್ ಎ ಟೈಮ್ ಮಲ್ಟಿ ಮೂರು ಮೂರು ಥರ ಕೆಲಸ ಮಾಡೋದ್ರ ಮೂಲಕ ರೋಗಾಣುವನ್ನು ಸಾಯಿಸೋದ್ರಿಂದ ರೋಗಾಣು ಇದರ ವಿರುದ್ಧ ರೆಸಿಸ್ಟೆನ್ಸ್ ಡೆವಲಪ್ ಆಗುವ ಸಾಧ್ಯತೆ ಭಾಳ ಭಾಳ ಕಡಿಮೆ. ಹಾಗಾಗಿ ಈ ಔಷಧಿಗಳು ಐವತ್ತು ವರ್ಷ ಆದ್ರೂ ಕೂಡ ಎಂ ಫಾರ್ಟಿ ಫೋರ್ ಹೊಡೆದ್ರೆ ರಿಸಲ್ಟ್ ಬರ್ತಾ ಇದೆ. ಯಾಕಂದರೆ ಯಾವ್ದಾರ ಮಲ್ಟಿ ಸೈಟ್ ಆಫ್ ಆ್ಯಕ್ಷನ್, ರೋಗಾಣು ತನ್ನ ವಿರುದ್ಧ ತಯಾರಾಗಲಿಕ್ಕೆ ಇಲ್ಲ. ಇಲ್ಲಿರೋ ಎಲ್ಲ ಮಾಲಿಕ್ಯೂಲ್ಸ್ ನೋಡ್ರಿ, ಕ್ಯಾಪ್ಟಾನ್, ಕ್ಯಾಪ್ಟಾನ್ ಕ್ಯಾಪ್ಟಾಫ್, ಆಮೇಲೆ ಕ್ಲೋರೋಥಲಿನ್, Kavach, sulphur, all copper salts ಅಂದರೆ ಫೈಟಾಕ್ಸ್ ಆಗಿರ್ಬೋದು, ಕೋಸೈಡ್ ಆಗಿರ್ಬೋದು. ನೆಕ್ಸ್ಟ್ ಮ್ಯಾಂಕೋಜಬ್ಬು, ಮೆಟಿರಾಮ್, ಪಾಲಿರಾಮ್ ಅಂತ ಬರ್ತತೆ, ಕ್ಯಾಬ್ರಿಟಾಫಲ್ ಇರ್ತತೆ, ಪ್ರೊಪಿನೆಬ್, ಆಂಟ್ರಾಕಾಲು, ಥೈರಾಮು, ಜೆಡ್ ಸೆವೆಂಟಿ ಏಯ್ಟು, ಕ್ಯುಮಾನಿಲ್ಲು, ಸೈಮಾಕ್ಸಿನಿಲ್ಲು, ಕರ್ಜೆಟಲ್ ಇರ್ತದಲ್ಲ ಸೈಮಾಕ್ಸಿನಿಲ್ಲು, ಫಾಸೆಟಲ್ ಅಲ್ಯೂಮಿನಿಯಂ, ಅಲಿಯೇಟು, ಪೊಟ್ಯಾಷಿಯಂ ಬೈಕಾರ್ಬೊನೇಟ್ ಪೌಡ್ರ್ ಮಿಲ್ಡಿಗೆ ಯೂಸ್ ಮಾಡ್ತೀವಿ.
ಅದೇ
ಈ ಎಲ್ಲ ಮಾಲಿಕ್ಯೂಲನ್ನು ನಿಮಗೆ ವರದಾನಗಳು. ಬಟ್ ಇವುಗಳ ನೆಗೆಟಿವಿಟಿ ಏನಪ್ಪ ಅಂದರೆ high P H I.
I P H
ಹ್ಞೂ ಅರವತ್ತು ದಿನ ಎಂಬತ್ತು ದಿನ ಅದಾವೆ. ಒಂದು ಸತಿ ಸ್ಪ್ರೇ ಮಾಡಿದ್ರೆ ಅರವತ್ತು ದಿನ ತನಕ ಔಷಧಿ ಉಳಿತೈತಿ residue.
residue residue
ಅದು ಲಿಸ್ಟ್ ತೋರಿಸ್ತೀನಿ ನೆಕ್ಸ್ಟ್. ಬಟ್ ಇವು ಸೇಫ್ ಮಾಲಿಕ್ಯೂಲ್ ಅಂದ ಅರ್ಥ ನಿಮಗೆ ಎರಡು ವಿಷಯ ಗೊತ್ತಾಗೈತಿ. ಒಂದು ಹೆಂಗೆ ಕೆಲಸ ಮಾಡ್ತಾವಂತ ಗೊತ್ತಾಗೈತಿ, ಎರಡನೇದು ಪಿ ಎಚ್ ಐಯಲ್ಲಿ ಬೇರೆ ಬೇರೆ ಇದಾವೆ ಅಂತ ಗೊತ್ತಾಗೈತೆ. ಎಷ್ಟಿದಾವೆ ಅಂತ ಹೇಳ್ತೀನಿ ನಾನು. ಅಂದರೆ ಚೆನ್ನಾಗಿ ಕೆಲಸ ಮಾಡೋದಾವೆ, ಹೆಚ್ಚಿಗೆ ರೆಸಿಡ್ಯೂ ಅದಾವೆ.
ಕಡಿಮೆ ಕೆಲಸ ಮಾಡೋದಾವೆ, ಆದರೆ ಕಡಿಮೆ ರೆಸಿಡ್ಯೂ ಅದಾವೆ. ಅಂದರೆ ಎರಡೂ ಆಪ್ಷನ್ ನಿಮ್ಮ ಕಡೆ ಅದಾವೆ. ಯಾವ್ದು ಮೊದಲು ಉಪಯೋಗಿಸ್ಬೇಕು, ಯಾವ್ದನ್ನ ಸೆಕೆಂಡ್ ಉಪಯೋಗಿಸ್ಬೇಕು. ಈಗ ಸ್ಟ್ರೋಬಿಲಿನ್ಸ್ ಹೇಳಿದೆ, ಅಜಾಕ್ಸಿಸ್ಟ್ರೋಬಿನ್, ಅಮಿಸ್ಟಾರು ಅವೆಲ್ಲ ಗ್ರೂಪು, ಅವು ಹೈ ರಿಸ್ಕ್ ಮಾಲಿಕ್ಯೂಲ್, ಒಂದೇ ಟೈಮ್ ಉಪಯೋಗಿಸ್ಬೇಕು. ಆದರೆ ಅಡ್ವಾಂಟೇಜ್ ಏನಂದರೆ ಲೋ ರೆಸಿಡ್ಯೂ. ಅವನ್ನ ಫಸ್ಟಿಗೆ ಉಪಯೋಗಿಸ್ಬೇಡ್ರಿ, ಕಾಯ್ದು ಇರಿಸ್ಕೊಳ್ರಿ. ಇವು ಲೋ ರಿಸ್ಕು, ಎರಡು ಮೂರು ಸತಿ ಹೊಡೆ ನಡೀತೈತಿ, ಆದರೆ ರೆಸಿಡ್ಯೂ ಹೆಚ್ಚಿಗೆ ಇದೆ. ಹಾಗಾಗಿ ಲೇಟಾಗಿ ಇವನ್ನ ಉಪಯೋಗ ಮಾಡೋಕ್ಕೆ ಬರೋದಿಲ್ಲ, ಫಸ್ಟ್ಗೆ ಎರಡು ಸತಿ ಯಾರ ಹೊಡ್ಕೊಳ್ಳಿ. ಇದು ಸ್ಟ್ರಾಟಜಿ. ಅಂದರೆ ಮಾತ್ರ ನಿಮಗೆ ರೆಸಿಡ್ಯೂ ಬರ್ತೈತಿ. ಈಗ ರೆಸಿಡ್ಯೂ ಲಿಸ್ಟಿಗೆ ಬರ್ತದೆ. ಇದು ಎನ್ ಆರ್ ಸಿ ಪೋಮಗ್ರೆನೇಟ್ ಅವರು ಲಿಸ್ಟ್ ಒಂದೇನು ರಿಲೀಸ್ ಮಾಡಿದ್ದಾರೆ ಈಗ ರೀಸೆಂಟ್, ಇದು September twenty two two thousand twenty ಇದೆ ರೀಸೆಂಟ್ ಲಿಸ್ಟು. ಇದರಲ್ಲಿ ನೋಡ್ರಿ, ಒಂದು ಮೂರು ಕಾಲಮ್ ಇದಾವೆ. ಇದು ನೇಚರ್ ಆಫ್ ಪೆಸ್ಟಿಸೈಡ್ ನಿಮ್ಗೆ ಹೇಳ್ತೀನಲ್ಲ, ನಾನ್ ಸಿಸ್ಟಮಿಕ್ ಮೀನ್ಸ್ ಕಾಂಟ್ಯಾಕ್ಟ್. ಅವಾಗಲೇ ಹೇಳಿದ ಇನ್ಫಾರ್ಮೇಷನ್ನು ಕ್ಯೂರೇಟಿವೋ, ಪ್ರಿವೆಂಟಿವೋ ಅಥವಾ ಎರಾಡಿಕೆಂಟ್. ಎನ್ ಎಸ್ ಅಂತ ಬರೋವೆಲ್ಲವೂ ಪ್ರಿವೆಂಟಿವ್ ಹೌದು, ಎರಾಡಿಕೆಂಟ್ ಹೌದು, ಕಾಂಟ್ಯಾಕ್ಟು. ನಾನ್ ಸಿಸ್ಟಮಿಕ್ ಅಂದರೆ ಕಾಂಟ್ಯಾಕ್ಟು, ಸಿಸ್ಟಮಿಕ್ ಅಂದರೆ ಕ್ಯೂರೇಟಿವ್ ಆ್ಯಕ್ಷನ್, ಅಂದರೆ ರೋಗ ಆಲ್ರೆಡಿ ಸ್ಟಾರ್ಟ್ ಆಗಿ ರೋಗ ಫುಲ್ ಇದ್ದಾಗ ಕಾಂಬಿ ಪ್ರಾಡಕ್ಟ್ಗಳಿರ್ತಕ್ಕಂಥ ಮಾಲಿಕ್ಯೂಲು. ಈಗ ಇವು ಮಾಲಿಕ್ಯೂಲ್ಸ್ ಬಗ್ಗೆ ಎಲ್ಲ ಹೇಳ್ತೇನೆ. ಇಲ್ಲಿ ನೋಡ್ಕೊಳ್ರಿ, ಪಿ ಹೆಚ್ ಐ. ಈಗ ನಿಮ್ಮ ಫೇವ್ರೇಟ್ ಕಾಪರ್ ಫಂಜಿಸೈಡ್ಸ್ ಅರವತ್ತು ದಿನ ಐತಿ. ಅಂದರೆ ಲಾಸ್ಟ್ ಎರಡು ತಿಂಗಳು ಕಾಪರ್ ಫಂಜಿಸೈಡ್ಸ್ ಹತ್ರ ಹೋಗಂಗೇ ಇಲ್ಲ ನೀವು. ಇವುಗಳ ಬಗ್ಗೆ ಕ್ವಶನ್ ಮಾರ್ಕ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಬಂದು ಈಗ ದೊಡ್ಡವು ಎಲ್ಲ ಅಜಾಕ್ಸಿಸ್ಟ್ರೋಬಿನ್ನು ಬ್ಯಾಡ್ ಲಕ್ಕು ಗ್ರೇಪಲ್ಲಿ it has got only five days, but on pomegranate it is seventy five days. ಗ್ರೇಪಲ್ಲಿ it is five days. ಅಂದರೆ ಆ ಪ್ಲ್ಯಾಂಟಿಂದು ಕ್ಯಾರೆಕ್ಟರ್ ಇಂಪಾರ್ಟೆಂಟು. ಗ್ರೇಪು ಅಷ್ಟೊಂದು ಅಬ್ಸರ್ವ್ ಮಾಡ್ಕೊಳ್ಳಿಕ್ಕಿಲ್ಲ, ಇದು ಸಖತ್ತಾಗಿ ಅಬ್ಸರ್ವ್ ಮಾಡ್ತದೆ ಅಜಾಕ್ಸಿಸ್ಟ್ರೋಬಿನ್. ಎಪ್ಪತ್ತೈದು ದಿನ. ಇದು ನೋಡ್ರಿ ಇಲ್ಲಿ ಕಾರ್ಬನ್ ಡಿಜಿನ್ ನೂರು ದಿನ ಹೈಯೆಸ್ಟು. ಇದನ್ನ ಪದೇ ಪದೇ ಅದ್ರಾಗ ಇದ್ರಾಗ ಎಲ್ಲ ಓಡಿಸ್. ಇದು ನೂರಂದ್ರೆ ಇವು ತೊಂಬತ್ತು. ಇವೇನು ಅಣ್ತಮ್ಮಗಳು ಎಲ್ಲ ಒಂದೇ. ಯಾವುದು ಕ್ಯಾಪ್ಟಾನು, ಕ್ಲೋರೋಥೆಲನಿಲ್, ಇದೊಂದು ಕ್ಯಾರ ಇದು ಯಾವುದು ಪೋಲಿಯೋ ಗೋಲ್ಡ್ ಅಂತ ಬರ್ತದೆ ನೋಡ್ರಿ, chlorothalonil plus metalaxyl polio gold ಅಂತ ಬರ್ತೈತೆ. ಇವೆಲ್ಲ ತೊಂಬತ್ತು ದಿನ ಅಣ್ತಮ್ಮಗಳು ಇವೆಲ್ಲ. ಮೂರು ತಿಂಗಳು, ಮೂರು ತಿಂಗಳು ಹತ್ತು ದಿನ, ಮೂರು ತಿಂಗಳು ಹತ್ತು ದಿನ ಮುಂಚೆನೇ ಸ್ಟಾಪು. ಅಂದ್ರೆ ನೂರ ಎಂಬತ್ತು ದಿನ ಅಂತಂದ್ರೆ ನೀವು ಫಸ್ಟ್ ಎರಡು ತಿಂಗಳಲ್ಲಿ, ಎರಡೂವರೆ ತಿಂಗಳಲ್ಲಿ ಮಾತ್ರ ಉಪಯೋಗಿಸ್ಬೋದು, ಆಮೇಲೆ ಮಾಡಂಗೇ ಇಲ್ಲ ಇವನ್ನ. ನೆಕ್ಸ್ಟ್ ಇಲ್ಲಿ ಬಂದರೆ ಮತ್ತೆ ಕಾಪರ್ ಫಂಜಿಸೈಡ್ಸ್ ಎಲ್ಲ ಬಂದು ಕಾಪರ್ ಸಲ್ಫೇಟ್ ಮ್ಯಾಂಕೋಜೆಬ್ ಕಾಂಬಿ ಪ್ರಾಡಕ್ಟ್ ಏನು ಬರ್ತೈತಲ್ಲ ಅದು ಹಂಡ್ರೆಡ್ ಡೇಸ್ ಐತಿ.
ಕಸುಗಮೈಸಿನ್ ನಿಮ್ದಿದು
ಕಾಸುಬಿ.
ಕಾಸುಬಿ, ಕಾಸುಬಿ ಕೊನಿಕ ಕೋನಿಕ ಇಲ್ಲೈತೆ ನೋಡ್ರಿ ಸಿಕ್ಸ್ಟಿ.
ಕೋನಿಕ.
ಅದೇ ಥರ ಸ್ಕೋರ್ ಟ್ರೈಲೋಕ್ಸ್ ಎಲ್ಲ ಸಿಕ್ಸ್ಟಿ ಅದಾವೆ, ಸಿಕ್ಸ್ಟಿ ಸೆವೆಂಟಿ ಎಲ್ಲ. ಫ್ಲೂಯೋಪೈರಮು ಟೆಬುಕೊನಜಾಲು ಯಾವ್ದಿದು ಅದು ಯಾವ್ದಪ್ಪ ಸಣ್ಣದು ಇದು ಬರ್ತಲ್ಲ ಬಿ ಎಸ್ ಎಫ್ ಸ್ವಾಮಿ ಪ್ರಾಡಕ್ಟ್ ಫ್ಲೂಯೋಪೈರಮು ಟೆಬು ವೇಲಂ ಪ್ರೈಮು ವೇಲಂ ಪ್ರೈಮ್ ಅದು ಹಂಡ್ರೆಡ್ ಡೇಸ್.
ಯಾವ ಸರ್ ಅದು?
ಕಾಂಟ್ರಾಫ್ ಎಪ್ಪತ್ತು ದಿನ. ಎಂ ಫಾರ್ಟಿ ಫೈವ್ ನೋಡ್ರಿ ನೂರು ದಿನ ಹೇಳಿದ್ನಲ್ಲ ನಾನು. ಬಟ್ ಇಲ್ಲಿ ಮ್ಯಾಂಡಿಪ್ರೊಪಮೈಡ್ is also on rape is seven days, but ಇದರಲ್ಲಿ ಹಂಡ್ರೆಡ್ ಡೇಸ್.
ಹಾಂ, hundred.
ಆಲ್ ಸ್ಟ್ರೋಬಿಲಿನ್ಸು ಅಬ್ಸಾರ್ಬೆನ್ಸು ಹೈಯೆಸ್ಟ್ ಪೊಮೊಗ್ರೆನೇಟಲ್ಲಿ. ಹಂಗಾಗಿ ನಾವು ತೊಗಟೆ ಭಾಳ ಹಾರ್ಡ್ ಅನ್ಕೊಂಡ್ರು ಕೂಡ ಸರಿಯಾಗಿ ಹೀರ್ಕೊಂತದೆ. ದ್ರಾಕ್ಷಿ ಹಣ್ಣು ಸ್ಮೂತ್ ಇದ್ರು
ವೆಲಮ್ ವೆಲಮ್ ಪ್ರೈಮ್ ನೋಡ್ರಿ, it will come out.
ಹ್ಞೂ
So that is dangerous.
Danger. ಆಮೇಲೆ ಮೈಕ್ಲೋಬಿಟನಿಲ್ ಸಿಸ್ಟೇನು ninety days, tilt ninety days, ಪ್ರೊಪಿಕ್ ನಮ್ಮ ಆಂಟ್ರಾಕಾಲ್ ಪ್ರೊಪಿ propiconazole tilt sixty days, Antracol hundred days, pyraclostrobin sixty. ನೋಡ್ರಿ ಎಲ್ಲವೂ ನಂಗೆ ಟ್ವೆಂಟಿ ಡೇಸಿಂದ ಸಿಕ್ತು ನೋಡ್ರಿ. ಸಲ್ಫರ್ ಮಾತ್ರ ಇಪ್ಪತ್ತು ದಿನ ಇತ್ತು.
ಈ ಫಂಗಿಸೈಡ್ ಹೆಲ್ತ್ ಮೇಲೆ ಹೆಂಗೆ ಕ್ಯಾನ್ಸರ್?
ಕ್ಯಾನ್ಸರ್ ಸರ್ ಹೇಳ್ತೀನಿ. ಇವು ನೋಡ್ರಿ ಎಲ್ಲ ಅರವತ್ತು ದಿನದ ಹೋದವು, ಇಪ್ಪತ್ತು ದಿನದ ಒಂದೇ ಒಂದು ಸಿಕ್ಕಿದ್ದು ನಮಗೆ ಸಲ್ಫರ್.
ಸಲ್ಫರ್.
ಸಲ್ಫರ್ ಬಿಟ್ಟರೆ ಕಡಿಮೆ ಇರೋದನ್ನ ಹುಡುಕ ನಾವು.
ಸರ್, ಸಲ್ಫರ್ ಪೊಮೊಗ್ರೆನೇಟ್ ಸ್ಪ್ರೇ ಮಾಡ್ಬೋದಾ ಸರ್?
ಹೌದೌದು.
ಹಾಂ, ಪೌಡ್ರ್ ಸಲ್ಫರ್ ಯೂಸೇಜ್ ಐತಿ, ಪೌಡ್ರ್ ಮಿಲ್ಡಿಗೆ ಅದಕ್ಕೆಲ್ಲ ಯೂಸ್ ಮಾಡ್ತೀವಿ.
ಪರ್ಟಿಕ್ಯುಲರ್ಲಿ
ಇದರಲ್ಲಿ ಆ ಥರ
ಪೌಡರ್ ಬಿಡಿ ಸರ್, ಮೇಜರ್ ಪೊಮೊಗ್ರೆನೇಟ್ ಜಾಸ್ತಿ ಬರಲ್ಲ.
ಇಲ್ಲ, ಅಗ್ರಿಕಲ್ಚರ್ ಇದ್ರು ಮಾಡ್ತೀವಿ.
ಹ್ಞೂ ಎಲ್ಲ ಸಿಕ್ಸ್ಟಿ ನೈಂಟಿ ಡೇಸ್.
ಮೂವತ್ತು ದಿವಸ ಇದೆ ನೋಡಿ ಸರ್.
ಹಾಂ, ಮೂವತ್ತು ದಿನದ್ದು ಅಲಿಯೇಟ್ ಅಲಿಯೇಟನ್ನು ಉಪಯೋಗಿಸಿ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಫೈಟಾಪ್ತರಾ ಫುಲ್ ಗಾರ್ಡ್ ಬಿಟ್ಟರೆ ಯಾವುದು ಇಲ್ಲ. ಹಾಗಾಗಿ ಅದನ್ನೇನು ಹೆಚ್ಚಾಗಿ ಯೂಸ್ ಮಾಡೋದಿಲ್ಲ.
ಒನ್ ಟೈಮ್ ಮಾಡ್ಬೋದು.
ಹ್ಞೂ, ಒನ್ ಟೈಮ್ ಅಷ್ಟೇ. ಆಮೇಲೆ ನೋಡ್ರಿ ಎಲ್ಲವೂ ಸಿಕ್ಸ್ಟಿ ಡೇಸ್ ಅದಾವ. ಅಂದ್ರೆ ನಿಮ್ಮ ಟಾರ್ಗೆಟ್ ಏನು ಗೊತ್ತಾ, ಲಾಸ್ಟ್ ಎರಡು ತಿಂಗಳು ಸ್ಪ್ರೇನೇ ಮಾಡಂಗಿಲ್ಲ. ಯಾವ ಹತ್ತು ದಿನದವು ಇಲ್ಲೇ ಇಲ್ಲ, ಇಪ್ಪತ್ತು ದಿನದ ಒಂದು ಪೌಡರ್.